Kollegala ತಾಲೂಕಿನ ಸಿಲ್ಕಲ್ಪುರ ಹಾಗೂ ಕುಂತೂರು ಗ್ರಾಮಗಳಲ್ಲಿ ಸಿಸಿ ರಸ್ತೆಗೆ ಹಾಗೂ ಚರಂಡಿ ನಿರ್ಮಾಣದ ಭೂಮಿ ಪೂಜೆಯನ್ನು ಶಾಸಕ ಎಆರ್ ಕೃಷ್ಣಮೂರ್ತಿ ಅವರು ನೆರವೇರಿಸಿದರು. ಬಳಿಕ ಮಾತನಾಡಿದ ಅವರು, ಸಿಲ್ಕಲ್ಪುರ ಗ್ರಾಮದಲ್ಲಿ 28 ಲಕ್ಷ ಹಾಗೂ ಕುಂತೂರು ಗ್ರಾಮದಲ್ಲಿ 20 ಲಕ್ಷದ ಕಾಮಗಾರಿಗೆ ಭೂಮಿ ಪೂಜೆ ಮಾಡಲಾಗಿದೆ. ಕುಂತೂರು ಗ್ರಾಮದಲ್ಲಿ ಈಗ 20 ಲಕ್ಷ ಬಿಡುಗಡೆ ಮಾಡಿದ್ದು, ಇನ್ನೂ ಹೆಚ್ಚಿನ ಹಣ ಬೇಕಾಗಬಹುದು. ಮುಂದಿನ ದಿನಗಳಲ್ಲಿ ಅದನ್ನು ಬಿಡುಗಡೆ ಮಾಡಿಸಿಕೊಡುತ್ತೇನೆ ಎಂದು ಭರವಸೆ ನೀಡಿದರು.
ಪರಿಶಿಷ್ಟ ಜಾತಿ ಬೀದಿಯ ರಸ್ತೆ ಚರಂಡಿಗೆ ಭೂಮಿ ಪೂಜೆ ಮಾಡಿ ಸುಮಾರು 25 ಲಕ್ಷ ಅಂದಾಜು ವೆಚ್ಚದಲ್ಲಿ ಚಾಲನೆ ಕೊಟ್ಟಿದ್ದೇನೆ. ಈ ಕುಂತೂರಿನ ಈ ನಮ್ಮ ಪರಿಶಿಷ್ಟ ಬೀದಿ ಭಾಗದಲ್ಲೂ ಕೂಡ ಈ ಮುಖ್ಯ ಚರಂಡಿ ಏನಿದೆ, ಇದು ಮಳೆಕಾಲದಲ್ಲಿ ಬಂದು ಊರೆಲ್ಲ ನೀರು ತುಂಬಿಕೊಳ್ಳುತ್ತೆ ಅಂತಕ್ಕಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದೆ. ಅದಕ್ಕೆ ಇದನ್ನು ಸುಲಲಿತವಾಗಿ ಈ ನೀರು ಊರಿಂದ ಹೊರಗೆ ಹೋಗ್ತಕ್ಕಂಥದ್ದಕ್ಕೆ ಈಗ ಈ ಒಂದು ಸಂದರ್ಭದಲ್ಲಿ ಮಾನ್ಯ ಎಚ್.ಸಿ. ಮಹದೇವಪ್ಪನವರು ವಿಶೇಷ ಅನುದಾನ ಕೊಟ್ಟಿರೋದು 20 ಲಕ್ಷ ರೂಪಾಯಿ. 20 ಲಕ್ಷ ರೂಪಾಯಿಗೆ ಅದು ಪೂರ್ಣ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಹೆಚ್ಚುವರಿ ಎಷ್ಟು ಬೇಕು ಅಂಥೇಳಿ ನಾನು ನಮ್ಮ DD ಅವರಿಗೆ ಹೇಳಿದ್ದೇನೆ. ಅದನ್ನು ಉಳಿದ ಬಾಕಿನೂ ಕೂಡ ನಾನು ಅವಕಾಶ ಮಾಡಿಕೊಡ್ತೀನಿ. ಈಗ ತಕ್ಷಣದಲ್ಲಿ 20 ಲಕ್ಷ ರೂಪಾಯಿ ಅಂದಾಜು ವೆಚ್ಚದಲ್ಲಿ ಕಾಮಗಾರಿ ಪ್ರಾರಂಭ ಆಗುತ್ತೆ. ಗೊಬ್ಳಿಪುರದಲ್ಲಿ ಒಂದು ಕಾರ್ಯಕ್ರಮ ಇತ್ತು ಇವತ್ತು, ಅದನ್ನು ಮುಂದೂಡಿದ್ದೀನಿ. ಯಾಕಂದರೆ ಇದು ಅಪ್ರೂವ್ ಆಗಿರೋದು SCP component programme. ಅಲ್ಲಿ ಯಾರು ಹೆಸರನ್ನ ಉಲ್ಲೇಖ ಮಾಡಿದರು ಆ ಹೆಸರಿನವರು SCP colony, SC ಕಾಲೋನಿಲಿ ಇಲ್ಲ. ಹಾಗಾಗಿ ಅದು ಆ ಒಂದು ರಸ್ತೆಯನ್ನು ಬದಲಾವಣೆ ಮಾಡಿ ಅದನ್ನು ಇನ್ನೊಂದು ದಿನ ಪೂಜೆಯನ್ನು ಇಟ್ಕೊಳ್ಳೋಣ ಅಂತ ತೀರ್ಮಾನ ತಗೊಂಡಿದ್ದೆ. ನಿಮ್ಮೆಲ್ಲರ ಸಹಕಾರ ಇರಲಿ. ಧನ್ಯವಾದಗಳು.
ಸರ್, ಮನೆ ಇದೆ ಸರ್, ಪಕ್ಕದ ಮನೆ.
ಇಲ್ಲೇ.